ನಾನೊಂದು ಘಟನೆ ಹೇಳ್ಬೇಕು ಸ್ನೇಹಿತರೆ. ನಾನು ಬಹಳ ಹಿಂದೆ, ಸುಮಾರು 45 ವರ್ಷದ ಹಿಂದೆ ಏನೋ ಅಮೆರಿಕಕ್ಕೆ ಹೋಗಿದ್ದೆ ಮೊದಲೇ ಸಲ, 73, 74ರಲ್ಲಿ. ಹೋದಾಗ ಅಲ್ಲಿ ಕ್ಯಾಲಿಫೋರ್ನಿಯಾ ಪ್ರದೇಶದಲ್ಲಿದ್ದೆ, ಲಾಸ್ ಏಂಜಲೀಸ್ ಅನ್ನುವಲ್ಲಿ. ನನ್ನ ಸ್ನೇಹಿತರು ಬಂದು ಅಮೆರಿಕ ತೋರ್ಸ್ಕೊಂಡು ಬನ್ನಿ, ಸ್ವಲ್ಪ ಸುತ್ತಾಡ್ಕೊಂಡ್ ಬರೋಣ ಅಂದ್ರು. ನಾನು ಫಸ್ಟ್ ಟೈಮ್ ಹೋದದ್ದು, ನೋಡ್ಬೇಕು ಅಂತ ಆಸೆ ಇತ್ತು. ಎಲ್ಲಿ ಕರ್ಕೊಂಡು ಹೋದ್ರು ಗೊತ್ತಾ? ಮಾರ್ಕೆಟಿಗೆ ಕರ್ಕೊಂಡು ಹೋಗ್ಲಿಲ್ಲ, ಶಾಪಿಂಗ್ ಕಾಂಪ್ಲೆಕ್ಸ್ ಕರ್ಕೊಂಡು ಹೋಗ್ಲಿಲ್ಲ ನನ್ನ. ಸ್ವಲ್ಪ ದೂರ ಒಂದ್ ದೊಡ್ಡ ಕಾಡಿಗೆ ಕರ್ಕೊಂಡು ಹೋದ್ರು. ಇದೇನಪ್ಪ ಅಮೆರಿಕಾಗೆ ಬಂದ್ರು ಕಾಡಿಗೆ ಕರ್ಕೊಂಡ್ ಬರ್ತಾರೆ ಇವರು ಅಂತ. ಅದಕ್ಕೆ ಸೆಕ್ವಾಯಿಸ್ ಅಂತ ಹೆಸರು. ದಯವಿಟ್ಟು ನೀವು ಗೂಗಲ್ ಹೋಗಿ ನೋಡಿ ನಂತರ, ಸೆಕ್ವಾಯಿಸ್ ಅಂತ. ಅದನ್ನ ಲೋಕಲ್ ಜನ ಸುಖಾಯಿಸ್ ಅಂತಾರೆ. ಆ ಕಾಡಿಗೆ ಹೋದಾಗ ನಾನು ಸ್ವಲ್ಪ ಬೇಜಾರಾಯ್ತು, ಇದೇನಪ್ಪ ಕಾಡಿಗೆ ಬಂದ್ವಿ ಅಂತ. ಆದ್ರೆ ಒಳಗಡೆ ಹೋದ್ಮೇಲೆ ಹೇಳ್ತೀನಿ ಸ್ನೇಹಿತರೆ, ಅದೊಂದು ದೊಡ್ಡ ಅನುಭವ ನನಗಾದದ್ದು. ಆ ಕಾಡಲ್ಲಿ ಹೋದ್ರೆ ಏನ್ ಕಾಡು ಮಾಡಿದಾರ್ರಿ ಅವರು. ಒಂದು ಮರ ಕತ್ತರಿಸೋಕ್ ಪರ್ಮಿಷನ್ ಇಲ್ಲ. ನೀವತ್ತೇನಾದ್ರೂ ಗವರ್ನರ್ ಮನೆಗೆ, ರಾಷ್ಟ್ರಪತಿ ಮನೆಗೆ ಹೋಗೋದಾದ್ರೆ ನಿಮ್ ಜೇಬೆಲ್ಲ ತಪಾಸ್ ಮಾಡ್ತಾರೆ. ಎದಕ್ಕೆ? ಜೇಬಲ್ಲಿ ಏನಾದ್ರು ಆಯುಧ ಇದೆಯಾ ನಿಮಗೆ ಅಂತ ತಪಾಸ್ ಮಾಡ್ತಾರೆ. ಅಲ್ಲಿ ಕಾಡಿಗೆ ಹೋಗ್ಬೇಕಾದ್ರೆ ತಪಾಸ್ ಮಾಡ್ತಾರೆ. ಒಂದ್ ಟೊಂಗೆ ಅಲ್ಲ, ಒಂದ್ ಎಲೆ ಕತ್ತರಿಸೋಕು ಪರ್ಮಿಷನ್ ಇಲ್ಲ ಅಲ್ಲಿ. ಯಾವ ಮರವನ್ನು ಕತ್ತರಿಸಲ್ಲ, ಅದು ತಾನಾಗಿ ತನ್ನ ಜೀವಾವಧಿ ಮುಗಿದ್ಮೇಲೆ ಕೆಳಗೆ ಬಿದ್ದ ಮೇಲೆ ತಗೊಂಡು ಹೋಗ್ತಾರೆ ಅಷ್ಟೇನೆ. ನನಗೂ ಅನಿಸ್ತು ನಮ್ಮ ದೇಶದಲ್ಲೂ ಹಾಗಿದ್ರೆ ಎಷ್ಟು ಚೆನ್ನಾಗಿತ್ತಲ್ಲ ಅಂತ. ಆ ಮರಗಳಿದ್ದಾವೆ, 100 ಅಡಿ, 200 ಅಡಿ, 300 ಅಡಿ ಎತ್ತರ ಮರಗಳು. ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಒಂದೊಂದಿಷ್ಟು ದಪ್ಪ ದಪ್ಪ ಗಿಡ, ಖುಷಿ ಆಗುತ್ತೆ. ಅದರೊಂದು ಅತ್ಯಂತ ಪುರಾತನವಾದ ಗಿಡ ಇದೆ, ಅದು ಪ್ರಪಂಚದ ಅತ್ಯಂತ ದೊಡ್ಡ ವೃಕ್ಷ ಅಂತ ಹೆಸರು ಅದಕ್ಕೆ. ಪ್ರಪಂಚದ ಅತ್ಯಂತ ದೊಡ್ಡ ಗಿಡ ಅದು. ಅದಕ್ಕೊಂದು ಹೆಸರು ಕೊಟ್ಟಿದ್ದಾರೆ, ಕಿಂಗ್ ಶರ್ಮನ್ ಅಂತ ಹೆಸರು ಕೊಟ್ಟಿದ್ದಾರೆ. ಶರ್ಮನ್ ಚಕ್ರವರ್ತಿ ಅಂತ ಅದಕ್ಕೆ ಹೆಸರು. ಎಷ್ಟು ದೊಡ್ಡದು ಗೊತ್ತಾ ಅದು? ಅದ್ರ ಕಾಂಡ ಸುತ್ತ ಹಾಕ್ಬೇಕಾದ್ರೆ ನನ್ನಂತವ್ರು 50 ಜನ ಹಿಂಗ್ ಕೈ ಹಿಡ್ಕೋಬೇಕಪ್ಪ. ಈಗ ಹಿಡ್ಕೊಂಡ್ರೆ ಕಾಂಡ ಸುತ್ತ ಹಾಕ್ಬೋದು. 350 ಅಡಿ ಹತ್ರ ಇರ್ಬೇಕದು. ಲಕ್ಷಾಂತರ ಪಕ್ಷಿಗಳು ಸೇರ್ಕೊಂಡ್ಬಿಟ್ಟಿದ್ದಾವೆ ಅದ್ರೊಳಗೆ. ನಾನು ನೋಡಿ ಬಹಳ ಸಂತೋಷ ಆಯ್ತು. ಸಂತೋಷ ಆಗಿ ಒಂದು ಕತೆ ಬರೆದೆ ನಾನು, ರೀಡರ್ಸ್ ಡೈಜೆಸ್ಟ್ ಒಂದು ಕತೆ ಬರೆದೆ. ಏನು ಅಂದ್ರೆ, ಒಬ್ಬ ಮನುಷ್ಯ ಇದ್ದ, ಅವನು ಸೆಕ್ವಾಯಿಗೆ ಹೋದ, ಈ ಕಿಂಗ್ ಶರ್ಮನ್ ನೋಡ್ದ. ಈ ಕಿಂಗ್ ಶರ್ಮನ್ ಯಾವತ್ತೂ ಒಂದ್ ದಿವಸ ಸಣ್ಣ ಸಸಿ ಆಗಿದ್ದಿರ್ಬೇಕಲ್ಲ, ಅವನು ಕಲ್ಪನೆ ಮಾಡ್ಕೊಂಡ. 100 ವರ್ಷದ ಹಿಂದೇನೋ 200 ವರ್ಷದ ಹಿಂದೇನೋ ಇಟ್ಟು ಪುಟ್ಟ ಸಸಿ ಆಗಿರ್ಬೇಕಲ್ಲ ಕಿಂಗ್ ಶರ್ಮನ್. ಅದ್ರ ಜೊತೆಗೆ ಇನ್ನೊಬ್ಬರು ತಮ್ಮ ಇದ್ದ ಅಂತ, ತಮ್ಮನ್ ನಾನು ಸೃಷ್ಟಿ ಮಾಡಿದ್ದು ಕಥೆಯಲ್ಲಿ. ಕಿಂಗ್ ಶರ್ಮನ್ ತಮ್ಮ ಒಬ್ಬ ಇದ್ದ ಅಂತ. ಈ ಹೋದವನ್ ಏನ್ ಮಾಡ್ದ ಅಂದ್ರೆ, ಆ ತಮ್ಮನ್ ತಗೊಂಡ್ ಬಂದ ಮನೆಗೆ, ಬೆಳೆಸೋಣ, ಗಡಿಗೆಯಲ್ಲಿ ಹಾಕಿ ಬೆಳೆಸೋಣ ಅಂತ. ಮನೆಗೆ ತಂದು ಒಂದ್ ಮಡಿಕೆಯಲ್ಲಿ ಮಣ್ಣು ಹಾಕಿ ಗೊಬ್ಬರ ಹಾಕಿ ಇಳಿಸಿದ. ಬೆಳೀತದು. ಮರು ತಿಂಗಳು ಮಡಿಕೆ ಒಡೆದೋಯ್ತು. ಎಲ್ಲ ಇವನ ಯಾಕೆ ಹೊಡಿತಿದ್ದು? ಮತ್ತೆ ತೆಗೆದ, ಮತ್ತೊಂದು ದೊಡ್ಡ ಮಡಿಕೆಯಲ್ಲಿ ಹಾಕಿದ. 2 ತಿಂಗಳು ಅದು ಒಡೆದೋಯ್ತು.
ಅವನಂದ, ಬಹುಶಃ ಯಾಕೆ ಹೊಡಿತ ನೋಡ್ಬಿಡೋಣ ಅಂತ ಒಂದ್ ದಿವಸ ಭಾನುವಾರ ಕೂತ್ಕೊಂಡು ಏನ್ ಮಾಡ್ದ ಗೊತ್ತಾ, ಆ ಮಣ್ಣೆಲ್ಲ ತೆಗೆದ, ನೋಡ್ತಾನೆ ಬೇರ್ ಇಷ್ಟುದ್ದಾಗಿದೆ. ಓಹೋ ಹೋ, ಇದಕ್ಕೆ ಆಗ್ತಾ ಇಲ್ಲ ಇದು, ಅದನ್ನ ಕತ್ತರಿಸ್ಬೇಕು ಅನ್ಕೊಂಡ. ಏನ್ ಮಾಡ್ದ, ಮೇಲೆ 3 ಇಂಚ್ ಇಟ್ಟ ಬೇರು, ತೆಳಗಿನ ಬೇರ್ ಕತ್ತರಿಸ್ಬಿಟ್ಟ. ಮೇಲೆ ಚಿಗುರು ಬಂದಿತ್ತಲ್ಲ, ಚಿಗುರು ಕತ್ತರಿಸ್ದ. ಪ್ರತಿ ತಿಂಗಳು ಅದೇ ಕೆಲಸನೇ. ಮೊದಲನೇ ಭಾನುವಾರ ಬಂದ ತಕ್ಷಣ ಮಣ್ಣು ತೆಗೆಯೋದು, ಬೇರ್ ಕತ್ತರಿಸೋದು, ಚಿಗುರು ಕತ್ತರಿಸೋದು. ಹಿಂಗ್ ಮಾಡ್ತಾ ಮಾಡ್ತಾ ಮಡಿಕೆಯಲ್ಲಿ ಹಾಕಿಟ್ಟ. 50 ವರ್ಷ ಆದ್ರೂ ಇಷ್ಟೇ ಉಳ್ಕೊಂತದ. ನಮ್ ಜಪಾನಿ ಭಾಷೆಯಲ್ಲಿ ಅದಕ್ಕೆ ಬಾನ್ಸಾಯ್ ಅಂತಾರೆ. ನನಗೂ ಬಾನ್ಸಾಯ್ ಬಹಳ ಇಷ್ಟ, ಅದ್ಮೇಲೆ ದ್ವೇಷ ಏನಿಲ್ಲ. ಆದ್ರೆ ಅದು ಪಾಪ ಮಾಲೀಕನ ಮೇಲೆ ನಂಬ್ಕೊಂಡಿರ್ಬೇಕದು. ನಿಮ್ಮ ಮನೇಲಿ ಬಾನ್ಸಾಯ್ ಇದ್ರೆ ಮೇಲೆ ಮೇಲೆ ನೋಡ್ತಾ ಇರ್ಬೇಕು. ನನಗೆ ಆದದ್ದು, ನಾನೊಂದ್ಸಲ ಬ್ಯಾಂಕಾಕಿಂದ ಬರ್ಬೇಕಾದ್ರೆ ನಾನು ಶಿಷ್ಯರೆಲ್ಲ ಸೇರಿ ಒಂದು ಗಿಫ್ಟ್ ಕೊಟ್ರು ನನಗೆ. ನಾ ಮನೆಗೆ ಬಂದು ನಾನು ಹೆಂಡತಿಗೆ ಹೇಳಿದೆ, ಏನಿದೆ ನೋಡು ಗಿಫ್ಟ್ ಅಲ್ಲಿ ಅಂತ. ತೆಗೆದು, ಅಯ್ಯೋ ಒಂದು ಗಿಡ ಇದೆ ಒಳಗಡೆ ಅಂದ್ಲು. ಇಷ್ಟೇ ಗಿಡ, ದಾಳಿಂಬೆ ಗಿಡ. ಅದಕ್ಕೊಂದು ಚೀಟಿ ಅನ್ಸಿದ್ದಾರೆ, ಇದು 56 ವರ್ಷದ ದಾಳಿಂಬೆ ಗಿಡ ಅಂತ. ಅಯ್ಯೋ ಕರ್ಮವೇ, ನನ್ನ 4 ಕಣ್ಣು, ಸ್ವಂತದ್ದು 2, ಬಾಡಿಗೆ 2. ನೋಡಿದ್ರೆ ಹಣ್ಣಾಗಿದೆ ಅದ್ರೊಳಗೊಂದು, ತಿನ್ನಕ್ ಬರಲ್ಲ, ಸುಮ್ ನೋಡೋಕಟ್ಟೆ ಚಂದ ಅದು. ಯಾರಾದ್ರೂ ಗಿಫ್ಟ್ ಕೊಟ್ರೆ ಚಂದಪ್ಪ. ಅದ್ರ ಜೊತೆ ಒಂದು ಪಟ್ಟಿ ಕೊಟ್ರೆ, ಒಂದು ಪಟ್ಟಿ ಕೊಟ್ಟಿದ್ರು, ಈ ಗಿಡ ಹೇಗ್ ನೋಡ್ಕೋಬೇಕು ಅಂತ ಬರ್ದಿದ್ರು. ಅವ್ರು ಹೇಳಿದ್ರು, ಬಿಸಿಲಲ್ಲಿ ಇಡಬೇಡಿ, ಒಳಗ್ ಹೋಗುತ್ತೆ, ಬರೀ ನೆರಳಲ್ಲಿ ಇಟ್ಟರೆ ಬೆಳೆಯಲ್ಲ. ಹಿರಣ್ಯಕಶಿಪುನ ಸಾವಿದ್ದಂಗಿದು, ಒಳಗೂ ಇಡಂಗಿಲ್ಲ ಹೊರಗೂ ಇಡಂಗಿಲ್ಲ. ಆಮೇಲೆ ಬಂದು ಜಾಸ್ತಿ ಗೊಬ್ಬರ ಹಾಕಿದ್ರೆ ಬೇರ್ ಸುಟ್ಟೋಗುತ್ತೆ, ಕಮ್ಮಿ ಹಾಕಿದ್ರೆ ಬೆಳೆಯಲ್ಲ. ಪ್ರತಿ ಭಾನುವಾರ ಒಂದು ತಿಂಗಳಿಗೊಮ್ಮೆ ಅದು ಬೇರ್ ಕತ್ತರಿಸ್ಬೇಕು, ಚಿಗುರು ಕತ್ತರಿಸ್ಬೇಕು, ಇದೆಲ್ಲ ಮಾಡ್ಕೋಬೇಕು ಅಂದ್ರು. ಯಾರಿಗಾರು ಕೊಟ್ಬಿಡಪ್ಪ ಇದನ್ನ ಅಂತ, ನೋಡ್ಕೊಳಕ್ಕಾಗಲ್ಲ ಇದು. ಯಾಕೆ ಹೇಳಿದೆ ಅಂದ್ರೆ, ಆ ಬಾನ್ಸಾಯಿ ಬದುಕಬೇಕಾದ್ರೆ ಒಬ್ಬ ಯಜಮಾನ ಬೇಕು, ನೋಡ್ಕೊಳಕ್ ಬೇಕು. ನೀವು ಮನೆ ಕೀಲಿ ಹಾಕೊಂಡು ಹೋಗ್ಬಿಟ್ರೆ ಒಂದ್ ತಿಂಗಳು ನೀವು ಬರೋದ್ರೊಳಗೆ ಬಾನ್ಸಾಯಿ ಸತ್ತೋಗಿರುತ್ತೆ. ಆದ್ರೆ ಕಿಂಗ್ ಶರ್ಮನ್ ಏನಾಯ್ತು, ಅದ್ರ ಅಣ್ಣ ಇದ್ದಾನಲ್ಲ ಅಲ್ಲಿ, ಏನಾಯ್ತು? ಯಾರು ನೀರ್ ಹಾಕ್ತಾರ ಅದಕ್ಕೆ? ಯಾರು ನೀರ್ ಹಾಕೋದ್ ಬೇಕಾಗಿಲ್ಲ. ಅದು ಲಕ್ಷಾಂತರ ಪಕ್ಷಿಗಳಿಗೆ ಆಶ್ರಯ ಕೊಟ್ಟಿದೆ. ತೀರ್ಮಾನ ಮಾಡಿ ಮಕ್ಕಳೇ, ನೀವೇನಾಗ್ಬೇಕು? ಬಾನ್ಸಾಯಿ ಆಗ್ಬೇಕು, ಕಿಂಗ್ ಶರ್ಮನ್ ಆಗ್ಬೇಕು? ಕಿಂಗ್ ಶರ್ಮನ್ ಆಗ್ಬೇಕಾದ್ರೆ ಬೇರೆ ಇದೆ. ಆತ್ಮವಿಶ್ವಾಸ ಇಲ್ಲದೆ ಕಿಂಗ್ ಶರ್ಮನ್ ಆಗೋಕ್ ಸಾಧ್ಯ ಇಲ್ಲ. ನೀವ್ ಯಾರ ಮೇಲೂ ಅವಲಂಬನ ಆಗ್ಬೇಕಾಗಿಲ್ಲ. ಆದ್ರೆ ಬಾನ್ಸಾಯ್ ಆದ್ರೆ ಯಾರೋ ಒಬ್ಬರು ನಿಮ್ಮನ್ನ ಕಾಪಾಡ್ಕೊಂಡೇ ಇರ್ಬೇಕು, ನೋಡ್ಕೊಂಡೇ ಇರ್ಬೇಕು, ಮತ್ತೊಬ್ಬರಿಗೆ ಪರಾವಲಂಬಿ ಆಗೇ ಬದುಕಬೇಕು. ನನ್ನ ಪ್ರಶ್ನೆ ಇಷ್ಟು, ನೀವು ಕಿಂಗ್ ಶರ್ಮನ್ ಆಗ್ಬೇಕಾದ್ರೆ ಮೊಟ್ಟ ಮೊದಲನೇ ಗುಣ ನಿಮಗಿರುವಂತ ಆತ್ಮವಿಶ್ವಾಸ. ಆತ್ಮವಿಶ್ವಾಸ ಒಬ್ಬರಲ್ಲ, ಇಡೀ ಪ್ರಪಂಚದ ಆತ್ಮವಿಶ್ವಾಸ ಬರ್ಬೇಕು. ಈ ವಯಸ್ಸಲ್ಲಿ ಬರ್ದೇ ಹೋದ್ರೆ ಇನ್ ಯಾವಾಗ ಬರ್ಬೇಕು ನಿಮಗೆ? ಇನ್ನೊಂದು ಬಹಳ ಮುಖ್ಯವಾದ ವಿಷಯ ನಾನು ನಿಮ್ಮ ಹತ್ರ ಮಾತಾಡ್ಬೇಕಾದ್ದು. ಕೆಲವರು ಗೊಣಗ್ತಾರೆ ಬಹಳ ಹುಡುಗರು, ಇಲ್ಲ ಸಾರ್ ನಾವೆಲ್ಲ ಹಳ್ಳಿಯಿಂದ ಬಂದವರು ಸರ್, ನಮ್ಗೇನಾಗುತ್ತೆ ಸರ್, ನಮ್ಗೆ ಯಾರಿಲ್ಲ ಸರ್, ನಾವು ಬಡವರು ಸರ್, ನಮ್ಗೆ ಯಾರು ಸಪೋರ್ಟ್ ಮಾಡ್ತಾರೆ ಸರ್, ದೊಡ್ಡ ದೊಡ್ಡವ್ರಿಗೆಲ್ಲ ಆಗ್ಬಿಡುತ್ತೆ, ನಮ್ಗೆ ಯಾರು ಸಪೋರ್ಟ್ ಮಾಡ್ತಾರೆ? ದಯವಿಟ್ಟು ಗೊಣಗೋದನ್ನ ಬಂದ್ ಮಾಡಿ.
ಗೊಣಗೋದ್ರಿಂದ ಯಾರೂ ದೊಡ್ಡವರಾಗಿಲ್ಲ. ದಯವಿಟ್ಟು ತಿಳ್ಕೊಳ್ಳಿ, ನೆಪಗಳವು. ನಾನು ಹಳ್ಳಿಯಿಂದ ಬಂದಿದ್ದೇನೆ, ನಾನು ಬಡವ ಇದ್ದೇನೆ, ಎಲ್ಲ ನೆಪಗಳಿವು. ನೀವು ದೊಡ್ಡವರಾಗಬೇಕು ಅಂತ ಮನಸ್ಸು ಮಾಡಿದ್ರೆ ಯಾವ ವಾತಾವರಣದಿಂದ ಆದ್ರೂ ದೊಡ್ಡವರಾಗ್ತೀರಿ. ಅಬ್ರಹಾಂ ಲಿಂಕನ್ ಬಂದದ್ದು ಯಾವ ವಾತಾವರಣ ಗೊತ್ತಾ ನಿಮಗೆ? ಶಾಲೆಗೆ ಹೋಗಿಲ್ಲ, ಕುರಿ ಕಾಯ್ತಿದ್ದ ಅವನು. ಅವನತರ ಅಮೆರಿಕದ ಶ್ರೇಷ್ಠ ರಾಷ್ಟ್ರಪತಿ ಆಗ್ಲಿಲ್ಲ. ಅಷ್ಟು ದೂರ ಯಾಕಪ್ಪ? ನಮ್ಮ ಅಬ್ದುಲ್ ಕಲಾಂ ಬಂದದ್ದು ಎಲ್ಲಿಂದ? ರಾಮೇಶ್ವರಂದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಕೂತ್ಕೊಂಡು ಕಲ್ತಂತ ಹುಡುಗ, ಕೆಳಗಡೆ ನೆಲ ಇಲ್ಲ, ಮರಳಲ್ಲಿ ಕೂತ್ಕೊಂಡು ಕಲ್ತಿದ್ದಾರೆ. ನನ್ನ ಭಾಗ್ಯ ಅದು. 15 ವರ್ಷ ಅವ್ರ ಜೊತೆ ಸಂಪರ್ಕದಲ್ಲಿರುವಂತ ಅವಕಾಶ ಇತ್ತು. ನಾನು ಸಾಕಷ್ಟು ಸಲ ಕಂಡಿದ್ದೇನೆ, ಅವ್ರ ಭಾಷಣ ಅನುವಾದ ನಾನೇ ಮಾಡಿದ್ದೇನೆ ಕನ್ನಡಕ್ಕೆ ಎಷ್ಟೋ ಸಲ. ಅಂತ ಮನುಷ್ಯ ನೋಡ್ಲಿಲ್ರಿ ನಾನು ಜೀವನದಲ್ಲಿ. ಒಂದು ಸಲ ಕೊರಗ್ಲಿಲ್ಲ, ನಾನು ಬಡತನದಿಂದ ಬಂದದ್ದು, ನನಗೆ ಯಾರು ಮಾಡ್ಬೇಕು? ನಮಗ್ ನಾವೇ ಬೆಳೆಸ್ಕೋಬೇಕು ತಾನೆ. ಎಷ್ಟು ಜನ ನಂಬ್ಕೊಂಡಿರ್ತೀರಿ.